ನಮಃ ಪಾರ್ವತಿ ಪತೆ ಹರ ಹರ ಮಹಾದೇವ.
ಉತ್ತರ ಪ್ರದೇಶದ Prayagraj ನಲ್ಲಿ ನಡೆಯುತ್ತಿರುವ Maha kumbha ಮುಂದುವರೆದಿದೆ. ಪ್ರತಿದಿನ ಲಕ್ಷಾಂತರ ಜನ ತ್ರಿವೇಣಿ ಸಂಗಮದಲ್ಲಿ ಪವಿತ್ರ ಸ್ನಾನ ಮಾಡ್ತಿದ್ದಾರೆ. ಸಿನಿಮಾ ತಾರೆಯರು, ಉದ್ಯಮಿಗಳು ಕೂಡ ತ್ರಿವೇಣಿ ಸಂಗಮದಲ್ಲಿ ಮಿಂದೇಳ್ತಿದ್ದಾರೆ. ನಿರ್ದೇಶಕ ನಟ Raj b Shetty, ನಿರ್ದೇಶಕ Kiran Raj, ನಿರೂಪಕಿ ಅನುಶ್ರೀ ಕೂಡ ಕುಂಭಮೇಳದಲ್ಲಿ ಭಾಗಿಯಾಗಿದ್ದಾರೆ. ಅನುಶ್ರೀ ಸ್ನೇಹಿತರ ಜೊತೆ ಕುಂಭಮೇಳದಲ್ಲಿ ಭಾಗಿಯಾಗಿರುವ ವಿಚಾರವನ್ನ ಫೋಟೋ ಸಮೇತ ಇನ್ಸ್ಟಾಗ್ರಾಂನಲ್ಲಿ ಹಂಚಿಕೊಂಡಿದ್ದಾರೆ. ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗ್ತಿದೆ. ಸಂಗಮದಲ್ಲಿ ಮಿಂದು ಕಣ್ಣುಗಳು ನೆಂದು ಭಗವಂತ ನೀನೆ ನಮಗೆಲ್ಲ ಅಂದು ಇಂದು ಇನ್ನೆಂದೆಂದು ಎಂದು ಬಂದು ಕೂತಾಗ ಮನಸ್ಸಿಗೆ ಸಿಕ್ಕ ನೆಮ್ಮದಿ ಸಿಗದು ಎಂದೆಂದು, ಕೋಟಿ ಜನ ಸೇರೋ ಜಾಗ ಸಿಕ್ಕಾಪಟ್ಟೆ ಕಷ್ಟ ಯಾಕೆ ಬೇಕು ನಮಗೆ ಅಂತ ಮನೆಯಲ್ಲಿ ಕೂತಿದ್ರೆ ಈ ದೈವಿಕ ಅನುಭವ ಸಿಗ್ತಿರ್ಲಿಲ್ಲ. ಜನವರಿ 29 ಮೌನಿ ಅಮಾವಾಸ್ಯೆ, ಹರಹರ ಮಹಾದೇವ್ ಎಂದು ಅನುಶ್ರೀ ಬರೆದುಕೊಂಡಿದ್ದಾರೆ. ಅನುಶ್ರೀ ಅವರು ಜಾಕೆಟ್ ಧರಿಸಿಕೊಂಡು ಉದ್ದನೆಯ ಕೂದಲನ್ನ ಬಿಟ್ಟು ನ್ಯಾಚುರಲ್ ಲುಕ್ನಲ್ಲಿ ಹಣೆಯಲ್ಲಿ ತಿಲಕವನ್ನಿಟ್ಟಿರುವುದು ಫೋಟೋದಲ್ಲಿ ಕಾಣಬಹುದು. ಸ್ಯಾಂಡಲ್ವುಡ್ನ ಅನುಶ್ರೀ ನಿಜಕ್ಕೂ ಎಲ್ಲರ ಫೇವರೇಟ್ ಆಗಿದ್ದಾರೆ. ಒಂದೇ ವಾಹಿನಿಯಲ್ಲಿಯೇ ವಿವಿಧ ಕಾರ್ಯಕ್ರಮಕ್ಕೆ ನಿರೂಪಕಿ ಆಗಿರೋದು ಗೊತ್ತೇ ಇದೆ. ಆದರೆ ಈ ನಟಿ ಕನ್ನಡ ಸಿನಿಮಾ ರಂಗದ ಬಹು ಬೇಡಿಕೆಯ ಆಂಕರ್ ಕೂಡ ಆಗಿದ್ದಾರೆ. ಇವರು ಇಲ್ಲದೆ ದೊಡ್ಡ ಸ್ಟಾರ್ ಕಾರ್ಯಕ್ರಮಗಳೇ ಇಲ್ಲ. ಆ ಮಟ್ಟಿನ ಸಾಧನೆಯನ್ನ ಅನುಶ್ರೀ ಮಾಡಿದ್ದಾರೆ. ಆದರೆ ಈಗ ಅನುಶ್ರೀ ಬಗ್ಗೆ ಹೊಸ ಸುದ್ದಿಯೊಂದು ವೈರಲ್ ಆಗ್ತಿದೆ. ಅನುಶ್ರೀ ನಿರೂಪಕಿ ಆಗಿಯೇ ಗುರುತಿಸಿಕೊಂಡಿದ್ದಾರೆ. ಆದರೆ ನಟನೆಯ ಆಸಕ್ತಿ ಇದ್ದ ಕಾರಣ ಸಿನಿಮಾ ಕೂಡ ಮಾಡಿದ್ದಾರೆ. ಬೆಂಕಿಪಟ್ನ ಚಿತ್ರದಲ್ಲಿ ಹೀರೋಯಿನ್ ಆಗಿಯೂ ಗಮನ ಸೆಳೆದಿದ್ರು. ಕಮಲ್ ಹಾಸನ್ ಅಭಿನಯದ ಉತ್ತಮ್ ವಿಲನ್ ಚಿತ್ರದಲ್ಲೂ ಅನುಶ್ರೀ ಗೆಸ್ಟ್ ರೋಲ್ ಮಾಡಿದ್ದಾರೆ. ಮಾದ ಮತ್ತು ಮಾನಸಿ, ಉಪ್ಪು ಹುಳಿ ಖಾರ ಚಿತ್ರದಲ್ಲೂ ಅನುಶ್ರೀ ಗೆಸ್ಟ್ ರೋಲ್ ಮಾಡಿದ್ದಾರೆ. ಆದರೆ ಈ ಎಲ್ಲಾ ಚಿತ್ರಗಳ ಮುಂಚೆ 2011ರಲ್ಲಿಯೇ ನಟನೆ ಶುರು ಮಾಡಿದ್ರು. ಭೂಮಿ ತಾಯಿ, ಮುರಳಿ ಮೀಟ್ಸ್ ಮೀರಾ, ಬೆಳ್ಳಿ ಕಿರಣ, ಟ್ಯೂಬ್ಲೈಟ್ ಚಿತ್ರದಲ್ಲೂ ಅನುಶ್ರೀ ಅಭಿನಯಿಸಿದ್ದಾರೆ. ಇನ್ನು ಸರಿಗಮಪ ಶೋ ಅತ್ಯಂತ ದೊಡ್ಡ ರಿಯಾಲಿಟಿ ಶೋ ಆಗಿದ್ದು, ಈ ಕಾರ್ಯಕ್ರಮಕ್ಕೆ ಅದರದ್ದೇ ಆದ ಫ್ಯಾನ್ಸ್ ವರ್ಗವಿದೆ. ಈ ಶೋ ಮೂಲಕ ಮತ್ತಷ್ಟು ಮನೆ ಮಾತಾದವರು ಅಂದರೆ ಅದುವೇ ಅನುಶ್ರೀ ಅವರು. ಈಗ ಶನಿವಾರ ನಡೆದ Zee Kannada ದ ಸರಿಗಮಪ ಕಾರ್ಯಕ್ರಮದಲ್ಲಿ anchor Anushree ಅವರು ನಿರೂಪಣೆಗೆ ಬಂದಿರಲಿಲ್ಲ. ಅನುಶ್ರೀ ಅವರ ಬದಲಾಗಿ ಮಾಸ್ಟರ್ ಆನಂದ್ ಅವರೇ ನಿರೂಪಣೆ ಮಾಡಿದ್ದಾರೆ. ಹೀಗಾಗಿ ಅನುಶ್ರೀ ಅವರು ನಿರೂಪಣೆಗೆ ನಿವೃತ್ತಿ ಪಡೆದುಕೊಂಡಿದ್ದಾರೆ ಎಂಬ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ಇನ್ನೂ ಕೆಲವರು ಅನುಶ್ರೀ ಅವರ ಬರ್ತ್ಡೇ ಆದ ಕಾರಣ ಅವರು ಗೈರಾಗಿದ್ದರು ಎನ್ನಲಾಗ್ತಿದೆ. ಖುದ್ದು ಮಾಸ್ಟರ್ ಆನಂದ್ ಕೂಡ ಮುಂದಿನ ವಾರ anchor Anushree ಅವರೇ ವಾಪಸ್ ಬರ್ತಾರೆ ಅನ್ನೋ ಸ್ಪಷ್ಟನೆ ಕೂಡ ನೀಡಿದ್ದಾರೆ ಎಂಬ ವರದಿಯೂ ಇದೆ. ಕೆಲವು ವರದಿಗಳ ಪ್ರಕಾರ ಅನುಶ್ರೀ ಅವರು ಮದುವೆ ತಯಾರಿಯಲ್ಲಿದ್ದಾರೆ ಎಂಬ ಮಾತುಗಳು ಕೇಳಿ ಬರ್ತಿದೆ. ಆದರೆ ಸದ್ಯ ಯಾವುದೇ ಚಿತ್ರಗಳನ್ನ ಮಾಡ್ತಿಲ್ಲ, ನಿರೂಪಣೆಗೆನೆ ಹೆಚ್ಚಿನ ಸಮಯ ಕೊಡ್ತಿದ್ದಾರೆ. ಹಾಗಾಗಿಯೇ ಇವರ ಬೇಡಿಕೆ ದಿನೇ ದಿನೇ ಜಾಸ್ತಿನೇ ಆಗ್ತಿದೆ. ಇದರ ಮಧ್ಯೆ ಇನ್ನೂ ಒಂದು ಕೆಲಸ ಮಾಡಿದ್ದಾರೆ, ಅದು ಅನುಶ್ರೀ ಆಂಕರ್ ಯೂಟ್ಯೂಬ್ ಚಾನೆಲ್ ಆಗಿದೆ. ಇದೀಗ ಈ ವೈರಲ್ ಆದ ಸುದ್ದಿ ಬಗ್ಗೆ ಅನುಶ್ರೀ ಅವರು ಯಾವುದೇ ಪೋಸ್ಟ್ ಶೇರ್ ಮಾಡಿಕೊಂಡಿಲ್ಲ, ಅಧಿಕೃತ ಮಾಹಿತಿಯು ಕೂಡ ಬಿಟ್ಟುಕೊಟ್ಟಿಲ್ಲ.